HD ಕೋಟೆ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಮುಂಗಾರು ಮಳೆ ಬೀಳುತ್ತಿದ್ದು, ಕೆರೆ, ಕುಂಟೆ, ನದಿಗಳು ತುಂಬಿ ಹರಿಯುತ್ತಿದ್ದವು. ರೈತರು ಸಹ ಭೂಮಿಯನ್ನು ಸಿದ್ಧತೆ ಮಾಡಿಕೊಂಡು ಬಿತ್ತನೆ ಮಾಡಲು ಪ್ರಾರಂಭಿಸುತ್ತಿದ್ದರು. ಆದರೆ ಮಾರ್ಚಿನಿಂದ ಮೇ ತಿಂಗಳ ಮೊದಲನೇ ವಾರದವರೆಗೆ ಒಂದು ಹನಿಯೂ ಮಳೆಯಾಗದೆ ಜನ ಜಾನುವಾರುಗಳು ನೀರಿಲ್ಲದೆ ತತ್ತರಿಸಿ ಹೋಗಿದ್ದರು. ಆದರೆ ಇಂದು ಸಂಜೆ ದಿಢೀರನ್ನೇ ವರುಣನ ಆಗಮನದಿಂದ ತಾಲೂಕಿನಾದ್ಯಂತ ತಂಪೆರೆದಂತಾಗಿದೆ. ಸದ್ಯ ಬಿಸಿಲಿನ ಝಳಕ್ಕೆ ತತ್ತರಿಸಿ ಹೋಗಿದ್ದ ಜನಸಾಮಾನ್ಯರಿಗೆ ವರ್ಷದ ಮೊದಲ ಮಳೆ ಸಮಾಧಾನ ತಂದಿದೆ.
HD ಕೋಟೆ ಭಾಗದಲ್ಲಿ ಇವತ್ತು ತುಂಬ ಚೆನ್ನಾಗಿ ಮಳೆ ಆಗ್ತಿದೆ. ನಮಗೆ HD ಕೋಟೆ ಏನಿದೆಯೋ ಅಲ್ಲಿ ಮಾರ್ಚ್ ತಿಂಗಳಲ್ಲೇ ಮಳೆ ಬೀಳಬೇಕಾಯ್ತು. ಮಳೆ ಬಿದ್ದು ಕೆರೆ, ಕಟ್ಟೆ, ನದಿ, ಹೊಳೆ, ಬಾವಿ ಎಲ್ಲ ತುಂಬಿ ಹರಿತಾ ಇದ್ದಂಥ ಸಂದರ್ಭ ಆಗಿತ್ತು. ಆದರೆ ಈ ವರ್ಷ 2 ತಿಂಗಳು ಮಾರ್ಚಿ, ಏಪ್ರಿಲು, ಮೇ ಆದರೂ ಸಹ ಮಳೆ ಬಂದಿರಲಿಲ್ಲ. ಆದರೆ ಇವತ್ತು ಮಳೆ ಬಂದು ನಾವು ಮಳೆ ಇಲ್ಲದೇ ಏನು 2 ತಿಂಗಳು ಪಕ್ಷಿ, ಜಾನುವಾರುಗಳು ಮತ್ತು ನಾವೆಲ್ಲ ನೀರಿಗಾಗಿ ತತ್ತರಿಸ್ತಿದ್ವು, ಹಾಗೆ ಪರದಾಡ್ತಿದ್ವು. ಅದು ಇವತ್ತು ಮಳೆ ಬಂದು ನಮ್ಮ ಜಾಗವನ್ನು ಎಲ್ಲ ತಂಪು ಮಾಡಿದೆ. ಅದು ನನಗೆ ಮನಸ್ಸಿಗೆ ಖುಷಿ ಆಯ್ತಿದೆ. ಈ ತಿಂಗಳು ಪೂರ್ತಿ ಮತ್ತು ಇನ್ನು ಮುಂಬರೋ ದಿನಗಳಲ್ಲಿ ಇದೇ ರೀತಿ ಮಳೆ ಹುಯ್ತಾ ಇರಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದ.